ಹಾಗೂ ಎಲ್ಲ ಸಂಘ ಸಂಘಟನೆಯ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ, ಇದು ಎಸ್ ಸಿ ಎಸ್ ಟಿ ಕುಂದುಕೊರತೆಗಳ ಸಭೆ ಕೇವಲ ತಾತ್ಕಾಲಿಕವಾಗಿದೆ. ಅಂದರೆ ಯಾವುದೇ ರೀತಿಯಾಗಿ ಜನರಿಗೆ ಆಗ್ತಕ್ಕಂಥ ತೊಂದರೆ ಕುಂದುಕೊರತೆಗಳ ಬಗ್ಗೆ ತಾವು ಗಮನಕ್ಕೆ ತಂದರೂ ಕೂಡ ಸ್ಪಂದಿಸುತ್ತಿಲ್ಲ. ಯಾಕಪ್ಪ ಅಂತಂದ್ರೆ, ನಾನು ಕಳೆದ ಬಾರಿ ಎರಡು ಇಪ್ಪತ್ತೇಳು ಒಂಬತ್ತು ಇಪ್ಪತ್ತ್ಮೂರರಂದು ಜಿಲ್ಲಾ ಎಸ್ ಪಿ ಜಿಲ್ಲಾ ಎಸ್ ಪಿ ಮೇಡಮ್ ಹತ್ರ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೆ. ಯಾವುದೋ ವಿಷಯಪ್ಪ ಅಂತಂದ್ರೆ, ಎಸ್ ಟಿ ಎಸ್ ಸಿ ಜಾಸ್ತಿ ಜನ ನೈಂಟಿ ಪರ್ಸೆಂಟ್ ಜನ ಹೋಗ್ತಕ್ಕಂತಿರ್ತಕ್ಕಂಥ ಹಳ್ಳಿಗಳ ಹಳ್ಳಿಗಳಲ್ಲಿ ವಾಹನದ ವ್ಯವಸ್ಥೆ, ಬಸ್ ವ್ಯವಸ್ಥೆ ಕಡಿಮೆ ಇದೆ. ಅದಕ್ಕೆ ಹೆಚ್ಚಿನ ವ್ಯವಸ್ಥೆ ಪಡಿಸ್ಬೇಕಂತ ನಾವು ಆಲ್ರೆಡಿ ಹೇಳಿದ್ವಿ. ಆದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ರೀತಿಯಾದ ಕ್ರಮ ಕಂಡಿಲ್ಲ. ಅದೇ ರೀತಿಯಾಗಿ ಇದು ಒಂದು ಶೂರರ ನಾಡು, ವೀರರ ನಾಡು, ದೊರೆಗಳ ಬೀಡು ಅಂತ ಹೇಳ್ತಾರೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ ಟಿ ಜನಾಂಗವನ್ನು ಹೊಂದಿರತಕ್ಕಂಥ ಸುರಪುರ ನಾಡಿನಲ್ಲಿ ಒಂದು ನಮ್ಗ ವಿಷಾದನೀಯ ಏನಪ್ಪಾ ಅಂತಂದ್ರೆ, ವಾಲ್ಮೀಕಿ ವೃತ್ತ ಇಲ್ಲ. ಹಳಿ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಇರ್ತಕ್ಕಂಥ ವಾಲ್ಮೀಕಿ ವೃತ್ತವನ್ನ ಎರಡ್ ಸಾವಿರ ಇಪ್ಪತ್ತ ಎರಡರಲ್ಲಿ ಎಸ್ ಟಿ ಎಸ್ ಸಿ ಇಪ್ಪತ್ಮೂರು ಇಪ್ಪತ್ತೇಳು ಒಂಬತ್ತು ಇಪ್ಪತ್ತ್ ಮೂರರಂದು ನಾನು ಎಸ್ ಪಿ ಮೇಡಮ್ ಅವರಿಗೆ ಮನವಿ ಮಾಡಿದ್ದೆ. ಅದನ್ನು ಕೂಡ ಮಾನ್ಯ ಪೌರಾಯುಕ್ತರಿಗೆ ಅದು ಕೂಡ ಕಳಿಸಿರುತ್ತಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ, ಅಂದ್ರೆ ಸರಿಸುಮಾರು ಒಂದು ವರ್ಷಗಳಾಯ್ತು, ಇಲ್ಲಿವರೆಗೂ ಕೂಡ ನಗರಸಭೆ ಅಧಿಕಾರಿಗಳು ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಅಂತ ನಾನು ಹೇಳ್ತೇನೆ. ಎರಡನೇ ವಿಷಯ. ಮೂರನೇ ವಿಷಯ ಹೇಳ್ಬೇಕಂತಂದ್ರೆ, ಕಳೆದ ಸಿ ಪಿ ಐ ಆಗಿರ್ತಕ್ಕಂಥ ಸುನಿಲ್ ಮೋನಿಮನಿ ಸರ್ ಅವರಿದ್ದಾಗ ಕೂಡ ಈ ವಿಷಯಗಳನ್ನ ನಾನು ಪ್ರಸ್ತಾಪ ಮಾಡಿದ್ದೆ. ಯಾವ್ದಪ್ಪ ಅಂತಂದ್ರೆ, ಮುಖ್ಯ ರಸ್ತೆಗಳಲ್ಲಿ ಕ್ಯಾಮ್ರಾದ ವ್ಯವಸ್ಥೆ ಇಲ್ಲ. ಅದು ಕೂಡ ಸಂಬಂಧಪಟ್ಟ ಇಲಾಖೆಗೆ ಹೇಳಿದ್ರೆ ಅವರು ನಗರಸಭೆ ಅಧಿಕಾರಿಗಳ ಮೇಲೆ ಹೇಳ್ತಾರೆ. ನಗರಸಭೆ ಅಧಿಕಾರಿಗಳು ಕೂಡ ಅದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಅದು ಯಾರಿಗೆ ಸಂಬಂಧಪಟ್ಟದು ಏನೋ ಅದು ನಮ್ಗೆ ಬೇಕಾಗಿಲ್ಲ. ನಮ್ಗೆ ಆಗ್ತಕ್ಕಂಥ ಪ್ರಶ್ನೆ ಏನೋ, ಕ್ಯಾಮ್ರಾದ ವ್ಯವಸ್ಥೆ ಆಗ್ಬೇಕು. ಅದು ಕೂಡ ಅತಿ ಶೀಘ್ರದಲ್ಲಿ ಆಗ್ಬೇಕು. ಬರೇ ಯಾರಿಗೂ ಉತ್ತರ ಕೊಡೋದು ಬೇಡ. ಅದೇ ರೀತಿಯಾಗಿ ನಾನು ಕಳೆದ ಬಾರಿ ಹೇಳಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಹಾಸ್ಟೆಲ್ ಎಸ್ ಟಿ ಎಸ್ C ಹಾಸ್ಟೆಲ್ಗಳ ಮಧ್ಯದಲ್ಲಿ ಆ ಕಡೆ ಪಕ್ಕ ಈ ಕಡೆ ಪಕ್ಕ ಬಾಯ್ಸ್ ಹಾಸ್ಟೆಲ್ ಇದಾವೆ, ನಡಬರ್ಕ ಸಹೋದರಿಯರ ಹಾಸ್ಟೆಲ್ಗಳಿದಾವೆ. ಇವತ್ತು ನಮ್ಮ ಸಹೋದರಿ ಆಗಿರ್ಬೋದು, ನಿಮ್ಮೆಲ್ಲರ ಸಹೋದರಿಯರಾಗಿರ್ಬೋದು, ಆ ಹಾಸ್ಟೆಲ್ಗಳಲ್ಲಿ ಓದ್ತಾ ಇರ್ತಾರೆ. ಆ ಒಂದು ಹಾಸ್ಟೆಲ್ಗಳಲ್ಲಿ ಯಾವ ರೀತಿ ಪರಿಸ್ಥಿತಿ ಆಗಿದೆ ಅಂತಂದ್ರೆ, ನಮ್ಮ ಸಹೋದರಿಯರ ಎಲ್ಲಾ ಕಿಟಕಿಯಲ್ಲಿ ಕೂಡ ಆ ಕಡೆ ಬಾಯ್ಸು ಈ ಕಡೆ ಬಾಯ್ಸ್ ಕುಂತು ಕಿಟಕಿಯಲ್ಲಿ ನೋಡ್ತಾರೆ. ಅದನ್ನು ಕೂಡ ಕಳೆದ ಬಾರಿ ನಾನು ಮನವಿ ಮಾಡಿದ್ದೆ, ಅದು ಕೂಡ ಯಾವುದೇ ರೀತಿ ಆಗಿಲ್ಲ. ಯಾಕಪ್ಪ ಅಂತಂದ್ರೆ ಡ್ರೆಸ್ಗಳು ಚೇಂಜ್ ಮಾಡೋದು ಕೂಡ ಕಾಣ್ತಾ ಇದಾವಂತೆ ಅಲ್ಲಿ. ಆದ್ರೂ ಕೂಡ ನೀವು ಗಮನ ಹರಿಸಕತ್ತಿಲ್ಲ ಒಂದು ವರ್ಷ ಆದ್ರೆ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿತನ ಅಂತ ಕಂಡು ಬಿಡಕತ್ತದ ಅಂತ ಹೇಳ್ತೇನೆ. S C S T.
ಹಾ. ನಾನು ಕಳೆದ ಬಾರಿ ನಗರಸಭೆ ಅಧಿಕಾರಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಅಲ್ಲಿ ಒಂದು ಲೈಟಿನ ವ್ಯವಸ್ಥೆ ಇಲ್ಲ, ಒಂದು ಉದ್ಯಾನ ರೀತಿಯಾಗಿ ಮಾಡಿಲ್ಲ, ದಿನನಿತ್ಯ ಧೂಳಿನ ತುಂಬ ಇರುತ್ತದೆ. ಆದರೂ ಕೂಡ ಕಣ್ಣೆದ್ದು ಕಾಣದಂತೆ ಕುಳಿತಿದ್ರು. ಇವ್ರು ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ನನಗೆ ತಿಳಿತಾ ಇಲ್ಲ. ಅದು ಕೂಡ ಅದೇ ರೀತಿಯಾಗಿ ದಿನನಿತ್ಯ ನಗರಸಭೆ ಅಧಿಕಾರಿಗಳಿಗೆ ನಾನು ಸಾಕಷ್ಟು ಐದಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಲಿಖಿತ ಮತ್ತು ಮೌಖಿಕವಾಗಿ ಮನವಿ ಮಾಡಿದ್ದೇನೆ. ಸರಿಸುಮಾರು ಗೋಗಳು, ಬಿಡಾಡಿ ಗೋಗಳನ್ನ ಗೋಶಾಲೆಗೆ ಕಳುಹಿಸಿ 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 ಮಾಧ್ಯಮ ಮಾಧ್ಯಮದವ್ರ ಮೂಲಕನೂ ಹೇಳಿದ್ದೇನೆ, ಮೌಖಿಕ ಹೇಳಿದ್ದೇನೆ, ಲಿಖಿತ ಹೇಳಿದ್ದೇನೆ. ಆದರೂ ಕೂಡ ಗೋಶಾಲೆಗಳಿಗೆ ಕಳಿಸ್ತಾ ಇಲ್ಲ. ಅಪಘಾತದಿಂದ ದಿನನಿತ್ಯ ಗೋಗಳು ಸಾಯುತ್ತಿದ್ದಾವೆ. ಹಾಗೆ ಜನಸಾಮಾನ್ಯರು ಕೂಡ ಗಾಡಿಯನ್ನು ಹಾಕಿಕೊಂಡು ಕೈಕಾಲುಗಳನ್ನು ಮುರಿದುಕೊಳ್ಳುತ್ತಿದ್ದಾರೆ. ಇನ್ನು ಮುಂದೆ ಆ ರೀತಿ ಯಾವುದಾದರೂ ಘಟನೆಗಳಾದರೆ ಅದಕ್ಕೆ ನೇರ ಹೊಣೆ ನಗರಸಭೆ ಅಧಿಕಾರಿಗಳೇ ಅಂತ ಹೇಳಲು ನಾನು ಇಚ್ಛೆ ಪಡ್ತಾ ಇದ್ದೀನಿ. ಆದರೆ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಎ ಡಬಲ್ ಇ ಸರ್ ನಗರಸಭೆಯವರು ಕೂಡ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಅದರ ಬಗ್ಗೆ ಪ್ರಕಟಣೆ ದಾಖಲಾಗಿದೆ ಅಂತ. ಆದರೆ ಇಲ್ಲಿವರೆಗೂ ಅದು ಪ್ರಕಟಣೆ ದಾಖಲಾಗಿಲ್ಲ. ಆದರೆ ದನ ಜನರನ್ನ, ನಮ್ಮಂತ ಸಂಘಟನೆಯ ಪದಾಧಿಕಾರಿಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಕಂಡಿದ್ದು ಕಾಣದಂತೆ ಕುಳಿತಿರುವ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಅದರ ಬಗ್ಗೆ ಸ್ಪಷ್ಟೀಕರಿಸಬೇಕು.